ಅಲ್ಲಿ ಯಾರು ಓಡಾಡಕತ್ರ ಬಾವಿ ಹತ್ರ, ಅದಕ್ಕೆ ಇತ್ಲ ಕಡೆ ಕರ್ಕೊಂಬಂದೀನಿ. ನಾ ಹೇಳೋದ್ ಕೇಳ್ ಮಲ್ಲಿ, ಹುಚ್ಚು ಚಕರ ಏನೇನಾರ ಯೋಚನೆ ಮಾಡೋದ್ಬಿಟ್ಟು ತಲೆಯಾಗಿರೋದೆಲ್ಲ ತೆಗೆದು ಹೊಟ್ಟೆಗಿರೋ ಕೂಸು ತೆಗಿಸಿ ನಿನ್ನ ಜೀವನ ನೀ ನೋಡ್ಕೊ. ನನಗೂ ಗೊತ್ತೈತಿ, ನನ್ನ ಹೊಟ್ಟೆಲಿನೂ ಇನ್ನೂ ಒಂದು ಕೂಸು ಹುಟ್ಟಿಲ್ಲ, ನನಗೂ ಆ ಸಂಕಟ ಗೊತ್ತೈತಿ. ಆದ್ರ ನಿನ್ ಜೀವಕ್ಕಿನ ಹೆಚ್ಚಲ್ಲಲ್ಲೇ. ಹುಂಬತನ ಮಾಡ್ಬೇಡ, ಮಬ್ಬತನ ಮಾಡ್ಬೇಡ ಮಲ್ಲಿ, ಹೇಳೋದ್ ಕೇಳು. ನಾನು ನಿನ್ನ ಅಕ್ಕನ ಸ್ಥಾನದಾಗ ನಿಂತು ಹೇಳಕತ್ತೀನಿ, ಅರ್ಥ ಮಾಡಿಕೊಂಡು ಬಿಟ್ಬಿಡು. ಮಾವರನ್ ಬಿಟ್ರೆ ನಿನಗ ಒಳ್ಳೇದಾಗತ್ತ, ನನ್ನ ಮಾತು ಕೇಳು. ಪಾಪ ಪ್ರತಿಭಕ್ಕ ಎಷ್ಟು ಒಳ್ಳೆ ಗೊತ್ತನ, ಆಕಿಗೆ ಹಾಲು ಯಾವುದು ಸುಣ್ಣೆ ಯಾವುದು ಅದು ಗೊತ್ತಾಗಲ್ಲ. ಇಷ್ಟಕ್ಕೊಂದು ಅನ್ಯಾಯ ಮಾವ ಮಾಡಕತ್ತಾರಂತ ಗೊತ್ತಾದ್ರ ಎಷ್ಟು ನೋವಾಗುತ್ತ. ಆ ನೋವಿನ ಜೊತೆಗೆ ನೀನು ನೀನು ಆಕಿಗೆ ಮೋಸ ಮಾಡಿ ಅಂತ ಗೊತ್ತಾದ್ರ ಎಷ್ಟು ನೊಂದ್ಕೊಂತಾಳ ಅಕ್ಕ, ಅದಾದ್ರೂ ಗೊತ್ತಾಯ್ತಾ ನಿನಗ? ನಾನು ಸುಮಿತ್ರಕ್ಕ ದ್ರೋಹ ಮಾಡ್ಬೇಕಂತ ಅನ್ಕೊಂಡಿರ್ಲಿಲ್ಲಕ್ಕ. ನನ್ ತಪ್ಪು ಮಾಡೀನಿ, ನಾ ಬೇಕಾದ್ರೆ ಹೋಗಿ ಅಕ್ಕನ ಹತ್ರ ಕಾಲಿಗೆ ಬಿದ್ದು ತಪ್ಪದಂತ ಕೇಳ್ತೀನಿ. ಏ, ನಿನಗ ಚಂದಾಗ ಹೇಳೋದ್ ಅರ್ಥ ಆಗತ್ತಿಲ್ಲ? ನಾ ಹೇಳದ್ನ ಲಕ್ಷ್ಯ ಕೊಟ್ಟು ಕೇಳು. ಅಕ್ಕಗೆ ಈ ವಿಷಯ ಗೊತ್ತಾಗದೇ ಬೇಡ. ನೀನೇನಾರ ಈಗ ನಿನ್ ಹೊಟ್ಟೆಗಿನ ಕೂಸು ಹಂಗ ಉಳಿಸ್ಕಂಡಿ, ನಾಳೆ ಊರಾಗಿರೋರೆಲ್ಲರೂ ಮುಂಗ ಹಿಡಿದು ಕೇಳ್ತಾರ ಯಾರ್ದಿದು ಕೂಸು ಅಂತಂದು. ಅದಕ್ಕ ದಯಮಾಡಿ ನಿನ್ನ ಕೈ ಮುಗಿತೀನಿ, ಬೇಕಾದ್ರೆ ಕಾಲಿಗೂ ಬೀಳ್ತೀನಿ, ಸುಮಿತ್ರಕ್ಕನ ಜೀವನ ಹಾಳು ಮಾಡ್ಬೇಡ. ಮಾವರ್ ಕೆಟ್ಟರ್ ಇರ್ಬೋದು, ಸುಮಿತ್ರಕ್ಕ ಬಾಳ ಒಳ್ಳೆಕಿದ್ದಾಳ. ನನಗೆ ಏನ್ ಮಾಡ್ಲಕ್ಕ, ನಂಗ್ ನಿಜವಾಗ್ಲೂ ಹೊಟ್ಟೆಗಿನ ಕೂಸು ತೆಗ್ಸಕ್ ಇಷ್ಟ ಇಲ್ಲಕ್ಕ. ನಿನಗೆ ಎಷ್ಟಾಗೈತೀಗ? ಈಗ ಈಗ ಒಂದ್ ತಿಂಗಳು. ಮತ್ತೆ ಮೂರ್ ತಿಂಗಳಂತ ಸುಳ್ಳು ಹೇಳಿದಿ ಮಾವರ್ ಮುಂದ? ನಾನ್ ಹಂಗ ಹೇಳಿಲ್ಲ ಅಂದಿದ್ರೆ ಅವ್ರು ತಗ್ಸು ತಗ್ಸು ಅಂತಾರಂತ ಹೇಳಿ ಮೂರ್ ತಿಂಗಳಂತ ಸುಳ್ಳು ಹೇಳ್ದೆ ಅಕ್ಕ. ನಾನು ನಾನು ಅವ್ರನ್ನ ಬಿಟ್ಟಿರಕ್ ಆಗಲ್ಲಕ್ಕ. ಇನ್ನ ಬೇಕಾದ್ರೆ ಹೊಡಿಯಕ್ಕ, ನಂಗೇನ್ ಬೇಜಾರಿಲ್ಲ. ಸಾಕು ಡ್ರಾಮಾ ಮಾಡಿದ್ದು, ಜಾಣತನ ಯೂಸ್ ಮಾಡಿ ದಯವಿಟ್ಟು ಇಲ್ಲಿಂದ ಹೋಗು. ಆ ಹೊಟ್ಟೆಗಿರೋದು ಇನ್ನ ಬೆಳೆದಿಲ್ಲ, ಬೆಳೆದ್ಮೇಲೆ ನಿನಗೂ ತ್ರಾಸು ಅದಕ್ಕೂ ತ್ರಾಸು. ಇವಾಗ ಅದನ್ನ ಮುಗಿಸ್ಬಿಡು, ಹೋಗಿ ಇಲ್ಲಿಂದ ಮೊದ್ಲು. ಮಾವಾರ್ ಹೇಳ್ದಂಗನ ರಾಮಣ್ಣನ ಮಗ ಚಂದ್ರನ್ ಮದುವೆಯಾಗಿ ಚಂದಗ ಜೀವನದಾಗ ಇರೋದ್ ನೋಡ್ಕೊ. ಪಾಪ ಮನ್ ಮನ್ನೆರ ಕೂಸು ಕಳ್ಕೊಂಡಾರ ಅಂತದ್ರಾಗ ನೀನು ಹಿಂಗತ ಮಾಡ್ಬೇಡ ಅನ್ಯಾಯ ಅವ್ರಿಗೆ. ಪ್ರತಿಭಾ ಅಕ್ಕ, ನೀ ಯಾಕೆ ಬಂದಿಲ್ಲಿ? ಅಲ್ಲ, ಅದು ಏನ್ ಏನ್ ಏನಾರು ಬೇಕಾಗಿತ್ತಾನೆ? ಬಾಳೆಹಣ್ಣು ಅಲ್ಲ ಅಲ್ಲ ಬಾಳೆ ಎದಕ್ ಬಂದಕ್ಕ? ನೀವಿಬ್ರು ಏನ್ ಮಾತಾಡ್ಕೊಳಕತ್ತಿದ್ರಿ? ಏನಿಲ್ಲ, ಅದ ತೋಟ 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 ಬಾಳ ಇದಾಗಿತ್ತಲ್ಲ ನಮ್ದು ಹಿಂದ ಹಿತ್ಲ, ಅದಕ್ಕೆ ಅದನ್ನ ಕಸಾನ್ ಅಂತಂದು ಹೇಳಿದ್ರಂತ ಅತ್ತಿಯರ. ಅದಕ್ಕೆ ಮಲ್ಲಿ ಬಂದಿದ್ಲ, ಹೆಂಗ ಕಸ ಅನ್ನೋದಂತ ಹೇಳಕತ್ತಿದ್ದೆ. ಹ್ಮ್ ಅಷ್ಟಕ್ಕ. ನಿಮ್ಮ ಅಕ್ಕ ಯಾಕೆ ಅಷ್ಟಕ್ಕೊಂದು ಕೆಂಪಾಗೈತಿ? ಆಕೆ ಕಳಕತ್ತಿದ್ಲ ಅಂತದೇನಾತ? ಏನಿಲ್ಲ ಏನಿಲ್ಲ ಸುಮಿತ್ರಕ್ಕ, ನೀ ನಡಿ, ನೀ ರೆಸ್ಟ್ ಮಾಡಿ ನಡಿ. ಮೊದ್ಲ ನಿನಗ ಡಾಕ್ಟರ್ ರೆಸ್ಟ್ ಮಾಡಂತ ಹೇಳಾರ, ಹೋಗು. ನಾ ರೆಸ್ಟ್ ಮಾಡ್ತೀನಿ, ನಾ ರೆಸ್ಟ್ ಮಾಡ್ತೀನಿ. ಪ್ರತಿಭಾ, ನಿಜವಾಗ್ಲು ನಾನು ನಿನ್ನನ್ನು ಏನೋ ಅನ್ಕೊಂಡಿದ್ದೆ, ನೀ ಇಷ್ಟು ಒಳ್ಳೆ ಕೀರ್ತಿ ಅಂತ ನನಗೆ ಗೊತ್ತಿರ್ಲಿಲ್ಲ ಪ್ರತಿಭಾ. ಅಕ್ಕ, ಏನ್ ಮಾತಾಡಕತ್ತೀರಿ? ನಾನು ನಾನು ಈ ಮಲ್ಲಿ, ನಾ ಕರೆನ ಇನ್ನು ನನ್ನ ಸಣ್ಣ ತಂಗಿ ಅನ್ಕೊಂಡಿದ್ನಲ್ಲ, ನೀನು ಈ ಅಕ್ಕಗ ಮೋಸ ಮಾಡ್ತಿ ಅಂತ ಅನ್ಕೊಳ್ಳಿಲ್ಲ ಮಲ್ಲಿ ನಾನು. ಅಕ್ಕ, ನನ್ನ ಕ್ಷಮಿಸ್ಬಿಡಕ್ಕ, ನನ್ನ ಕ್ಷಮಿಸ್ಬಿಡು, ನನ್ನಿಂದ ದೊಡ್ಡ ತಪ್ಪಾಗೈತಕ್ಕ, ನನ್ನ ಕ್ಷಮಿಸ್ಬಿಡಕ್ಕ, ನನ್ನ ಕ್ಷಮಿಸ್ಬಿಡು. ನಾನು ನಿನಗೆ ಅನ್ಯಾಯ ಮಾಡ್ಬೇಕನ್ನೋ ಉದ್ದೇಶ ಇರ್ಲಿಲ್ಲ ಅಕ್ಕ, ಉದ್ದೇಶ ಇರ್ಲಿಲ್ಲ. ನೀನು ನನ್ನ ಮುಂದೆ ನಿಂತ್ಕೊಳೋ ಯೋಗ್ಯತೆನೂ ನೀ ಯಾವತ್ತ ಕಳ್ಕೊಂಡ್ಬಿಟ್ಟಿ, ಯಾವತ್ತ ಕಳ್ಕೊಂಡ್ಬಿಟ್ಟಿ. ನೀನು ಸಣ್ಣ ಹುಡುಗಿ ಅನ್ಕೊಂಡಿದ್ನಲ್ಲವ, ನೀನ್ ನನಗೆ ಹಿಂಗ್ ಮೋಸ ಮಾಡ್ತಿ ಅಂತ ಅನ್ಕೊಂಡಿರ್ಲಿಲ್ಲ ನಾನು. ಅಕ್ಕ, ನೀನ್ ನೋವು ಮಾಡ್ಕೋಬೇಡ, ಇದು ನಿನಗೆ ಗೊತ್ತಾಗ್ಲಾರ್ದಂಗೆ ನೋಡ್ಕೋಬೇಕಂತಾನೆ ನಾನ ಇಷ್ಟ ದಿನ ಹೇಳಿರ್ಲಿಲ್ಲ. ಈ ವಿಷಯ ಮಾವರ್ಗೂ ಅತ್ತೆಯರಿಗೂ ಗೊತ್ತೈತಕ್ಕ. ಅದಕ್ಕ ಮಾವರು ಅತ್ತೆಯರೂನು ಮಾವ ಪ್ರತಾಪ್ ಮಾವರ್ನ ಒಬ್ರ ಇರೋದ್ ಬೇಡ ಅಂತಂದು ಹೇಳಿದ್ದು. ಅದ ಕಾರಣಕ್ಕ ನನ್ನ ಬೆನ್ನಿಂದ ನಾ ನಂಬಿರೋ ನನ್ನ ಗಂಡ ನನಗೆ ಹಿಂಗ ಬೆನ್ನಿಗೆ ಚೂರಿ ಆಗ್ತಾನಂತ ನಾ ಅನ್ಕೊಳ್ಳಿಲ್ಲವ, ನಾ ಅನ್ಕೊಳ್ಳಿಲ್ಲ ನಿಜವಾಗ್ಲು. ಅಕ್ಕ, ನನ್ನ ಕ್ಷಮಿಸ್ಬೇಡಕ್ಕ, ನನಗೆ ಕ್ಷಮಿಸ್ಬೇಡು. ನೀ ಏನ್ ಹೇಳ್ತಿ ಹಂಗ್ ಕೇಳ್ತೀನಕ್ಕ ನಾನು. ನಾನು ಯಾರು? ನೀ ಯಾಕೆ ನಾ ಹೇಳ್ದಂಗೆ ಕೇಳ್ತೀಯ? ಹ, ಒಂದ್ ಹೆಣ್ಣು ತಾ ಬೇಕಾದ್ರೆ ಹುಟ್ಟಿರೋ ಸೀರಿನೂ ಬೇರೆದವ್ರ ಜೊತೆ ಕೊಟ್ಟು ಉಟ್ಕೊಂಡ್ ಕೊಡ್ರಿ ಅಂತಾಳೆ, ಇಲ್ಲ ಹತ್ಲಾಗರ ಇಟ್ಕೋರಿ ಅಂತಾರ. ಯಾ ಹೆಣ್ಣನ್ನು ಗಂಡನ್ನ ಬೇರೆ ಹೆಣ್ಣು ಜೊತೆ ಹಂಚ್ಕೊಳಕ್ ಇಷ್ಟ ಪಡಂಗಿಲ್ಲ, ಪಡಂಗಿಲ್ಲ. ಅವರ ನನ್ನ ಸರ್ವಸ್ವ, ಅವರ ನನ್ನ ಪ್ರಾಣ ಅನ್ಕೊಂಡು ನಾನು ಅವ್ರು ಹೇಳ್ದಂಗೆ ಕೇಳ್ಕೊಂಡಿದ್ದಕ್ಕೆ ನನಗ ನನಗ ಮೋಸ ಮಾಡ್ಬೋದನು? ಅವ್ರು ಬಿಡು, ನೀನು ಅಕ್ಕ ಅಕ್ಕ ಅಂತಿದ್ದಲ್ಲ, ಅಕ್ಕನ ಗಂಡನ ಜೊತೆಗೆ ನಾನು ನೀನು ಮಕ್ಕೊಂಡಲ್ಲ, ನಿನಗೇನು ಅನಿಸ್ಲಿಲ್ಲನೋ? ಏನು ಅನಿಸ್ಲಿಲ್ಲನೋ ಮಲ್ಲಿ? ನನಗ್ ಯಾಕೆ ಮಲ್ಲಿ ಮೋಸ ಮಾಡ್ದಿ, ಯಾಕೆ ಮಾಡ್ದಿ? ಈಗ ಹೇಳ್ದಂಗ್ ಕೇಳ್ತೀನಿ ಅಂತೀಯಲ್ಲ, ನಿನಗ್ ನಾ ಯಾರು? ಯಾಕೆ ಹೇಳ್ಬೇಕು ನಾನು ಏನಾರ ನಿನಗ? ಅಕ್ಕ, ಅಳ್ಬಾರ್ದು, ಸಮಾಧಾನ ಮಾಡ್ಕೊ. ನಿನ್ವರೆಗೂ ಈ ವಿಷಯ ತರಬಾರ್ದು ಬರಬಾರ್ದು ಅಂತ ನಾನು ಬಹಳ ಪ್ರಯತ್ನ ಪಟ್ಟೆ. ನಂಗೆ ಅನುಮಾನ ಬಂತು, ಅಲ್ಲಿ ಯಾರೋ ಓಡಾಡ್ದಂಗ ಆಯ್ತು, ಅದಕ್ಕೆ ಈ ಕಡೆ ಕರ್ಕೊಂಬಂದೆ. ಆದ್ರೂ ನೀ ಎಲ್ಲ ವಿಷಯನೂ ಕೇಳಿಸ್ಕೊಂಡ್ಬಿಟ್ಟೆ ಅಕ್ಕ, ಸಮಾಧಾನ ಮಾಡ್ಕೊ. ಇನ್ನಾರು ನೀನು, ಇನ್ನಾರು ನಾನು, ಹಾ ಇನ್ನಾರು ನಾನು ಏನ್ ಮಾಡ್ಲಿ? ಮುಳ್ಳ ಮೇಲೆ ಬಿದ್ದಿರೋದು ನಮ್ಮ ಬಟ್ಟಿನ ಬಲವಂತವಾಗಿ ಜಗ್ಗಕ್ಕೂ ಆಗ್ತಿಲ್ಲ, ಅಲ್ಲೇ ಬಿಡಕ್ಕೂ ಆಗ್ತಿಲ್ಲ. ನಾ ಏನ್ ಮಾಡ್ಲಿ, ನಾನ್ ಏನ್ ಮಾಡ್ಲಿ ಪ್ರತಿಭಾ, ನಾನೇನ್ ಮಾಡ್ಲಿ ಪ್ರತಿಭಾ, ನಾನೇನ್ ಮಾಡ್ಲಿ ಪ್ರತಿಭಾ? ಇನ್ನು ನಾ ಈ ಮನೆಗಿರಲ್ಲ. ಸರಿ ಮಲ್ಲಿ, ಕಾಲ್ ಬಿಡು ಮಲ್ಲಿ, ಮಲ್ಲಿ. ಇಲ್ಲಕ್ಕ, ಇಲ್ಲ, ನೀ ಕ್ಷಮಿಸಿನಂತ ಹೇಳೋವರೆಗೂ ನಾನ್ ನಿನ್ ಕಾಲ್ ಬಿಡಲ್ಲಕ್ಕ. ಅಕ್ಕ, ನೀ ಹೇಳ್ದಂಗ್ ಕೇಳ್ತೀನಕ್ಕ, ಹೇಳ್ದಂಗ್ ಕೇಳ್ತೀನಿ. ಈ ಊರಾಗ ಇರಲ್ಲ, ನಾ ಯಾವ್ದಾರ ಹಾಳ ಬಾವಿಗೆ ಬಿದ್ಬಿಡ್ತೀನಿ.
ನೀನು ಮಾವ ಚಂದಿರ್ರಿ. ಬೇರೆಯವ್ರ ಮಕ್ಕಳನ್ನ ಹಾಳು ಬಾವಿಗೆ ತಗಲಿ ಆಳ ನೋಡಂತದ್ದು ಗುಣ ದೇವ್ರು ನಂಗೆ ಕೊಟ್ಟಿಲ್ಲವ? ಕೊಟ್ಟಿಲ್ಲ. ಆಯ್ತು, ನಾ ಹೇಳ್ದಂಗೆ ಕೇಳ್ತಿಲ್ಲ, ಎದ್ದೇಳು, ಎದ್ದೇಳು ಮೊದ್ಲು. ನೀನ್ ಹೊಟ್ಟೆಗಿರೋ ನನ್ನ ಗಂಡನ ಕೂಸನ್ನ ತೆಗೆದು ನೀನು ಬೇರೆಯವನ ಮದುವೆಯಾಗಿ ನಮ್ಮೂರ್ ಬಿಟ್ಟು ಹೋಗ್ಬೇಕು. ಇದ ನಾನು ನಿನಗೆ ಕೇಳೋದು. ಅಕ್ಕ, ನಾ ಅದ್ರ ಕೂಸ್ ತೆಗ್ಸಲ್ಲಕ್ಕ. ಮಲ್ಲಿ, ನೀನು ಕೂಸ್ ತೆಗಿಸ್ಲಿಲ್ಲ ಅಂದ್ರ ನಾನು ನನ್ನ ಎರಡು ಕೂಸ್ನು ಬಿಟ್ಟು ನಾನ ಯಾವ್ದಾರ ಕೆರಿನರ ಬಾವಿಗಾರ ಹಾರ್ತೀನಿ. ಯಾಕಂದ್ರ ನನಗಿಷ್ಟ ಇಲ್ಲ ನಿನ್ ಹೊಟ್ಟೆಗೆ ನನ್ ಗಂಡನ್ ಕೂಸ್ ಬೆಳೆ ನನಗೆ ಇಷ್ಟ ಇಲ್ಲ ಕಮಲಿ. ಮಲ್ಲಿ, ಅರ್ಥ ಮಾಡ್ಕೊ ಮಲ್ಲಿ. ನೀನ್ ನನಗೆ ಏಟರ ಒಂದಿಷ್ಟರ ಗೌರವ ಕೊಡೋದಾದ್ರ ನೀನು ನಾ ಹೇಳ್ದಂಗೆ ಕೇಳಲೇಬೇಕು, ನಾ ಹೇಳ್ದಂಗೆ ಕೇಳಲೇಬೇಕು. ಈಗ ಹೋಗಿ ನಾನು ನನಗೆ ಎರಡು ಕೂಸು ಅನಾಥ ಆದ್ರೂ ಚಿಂತಿಲ್ಲ, ಇನ್ನು ಕಣ್ಣು ಬಡ್ದರೆ ನಿನ್ ಕೂಸ ನಿನ್ನ ಮುಖ್ಯ ಆದ್ರ ಆತು, ನಾನ ಸಾಯ್ತೀನಿ. ಒಬ್ಬಕ್ಕೆ ಸಾಯಲ್ಲ, ನನಗೆ ಎರಡು ಕೂಸು ಕರ್ಕೊಂಡ ಸಾಯ್ತೀನಿ. ಅಕ್ಕ ನಿಂತ್ಕೊಳ್ರಿ ಅಕ್ಕ. ತಗಸ್ತೀಯ ಹೊಟ್ಟೆನ್ ಕೂಸು? ಬಾರದವನ್ ಮದಿವೆ ಆಗ್ತೀಯಾ? ಹ್ಞೂ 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 ಅಕ್ಕ, ಹ್ಞೂ ಹ್ಞೂ. ಸರಿ, ಅದ್ ಯಾರ ಹೇಳಾರಲ್ಲ ನಮ್ಮ ಯಜಮಾನ್ರು, ಅವ್ರನ್ನ ಕರ್ಕೊಂಡ್ ಬಂದ ಬರ್ತಾರ, ನಂಗೆ ಗೊತ್ತೈತಿ. ಅವ್ರ ಹುಳುಕ್ ಯಾವ್ದು ಹೊರಗೆ ಬೀಳಬಾರ್ದನ್ನ ಕಾರಣಕ್ಕ ಯಾರ್ ಬಾಯಿ ಬೇಕಾದ್ರೆ ಹೆಂಗಾರ ಮುಚ್ಚಿಸ್ತಾರ. ಹ್ಮ್, ಮದುವೆಯಾಗ ಸುಖವಾಗಿರು, ಮೊದ್ಲು ಹೊಟ್ಟೆಗಿರೋ ಕೂಸನ್ನ ತಗಸು. ಇನ್ಯಾವತ್ತು ನನ್ನ ಗಂಡನ ತಂಟೆಗಾಗ್ಲಿ ನನ್ನ ತಂಟೆಗಾಗ್ಲಿ ನನ್ನ ಕಣ್ಣು ಮುಂದಾಗ್ಲಿ ಬರ ಪ್ರಯತ್ನ ಮಾಡಬೇಡ ಮಲ್ಲಿ. ಇದ ನನ್ನ ನಿನ್ನ ಕೊನೆ ಭೇಟಿ. ಇನ್ಯಾವತ್ತೂ ನಾನು ನಿನ್ನ ನೋಡಕ್ ಇಷ್ಟಪಡಲ್ಲ. ಹೋಗಿಲ್ಲಿಂದ ಹೋಗು. ಯಾಕ್ರಿ ಯಾಕ್ರಿ ನನಗೆ ಹಿಂಗ್ ಮೋಸ ಮಾಡಿದ್ರಿ? ನಾ ನಿಮ್ಮನ್ನ ದೇವ್ರು ಅನ್ಕೊಂಡಲ್ಲ, ದೇವ್ರು ಅನ್ಕೊಂಡಲ್ರಿ. ನೀವೆಷ್ಟೇ ಸಿಟ್ ಸಿಟ್ ಮಾಡಿದ್ರು ಆ ಸಿಟ್ಟಿನ ಒಂದು ಕಾಳಜಿ, ಪ್ರೀತಿ, ವಾತ್ಸಲ್ಯ ಇರುತ್ತಂತ ಅನ್ಕೊಂಡ್ ಬದುಕಿದ್ನಲ್ರಿ. ಹ್ಮ್, ಹಳ್ಳಿ ಗುಗ್ಗು ಹಳ್ಳಿ ಗುಗ್ಗು ಅಂತಿದ್ರಲ್ಲ, ಮಲ್ಲಿ ಏನ್ ದೊಡ್ಡ ಸಿಟಿ ಯಾಕೆನ? ಹಾ, ನಾನಿನ್ನು ಡಿಗ್ರಿನಾರ ಮುಗ್ಸಿನಿ, ಮಲ್ಲಿಗೆ ಎದಿ ಸಿಡಿದ್ರೆ ಮೂರ್ ಅಕ್ಷರ ಇಲ್ಲಲ್ಲ. ಆಕಿನ್ ಮುಟ್ಟಕ್ ನಿಮಗೆ ಹೆಂಗ್ ಮನಸ್ ಬಂತು? ಇಷ್ಟೆಲ್ಲ ಪ್ರಶ್ನೆ ನಿಮ್ಮನ್ ಕೇಳ್ಬೇಕು ನಾನು. ನಾನ್ ನಿಮ್ಗೆ ಎದ್ರಾಗ ಏನ್ರಿ ಕಡಿಮೆ ಮಾಡಿದ್ದೆ, ಕಡಿಮೆ ಮಾಡಿದ್ದೆ? ಅಕ್ಕ ಸಮಾಧಾನ ಮಾಡ್ಕೊ, ಅಕ್ಕ ಅಕ್ಕ ಅತ್ತೀರ್ ಬರಕತ್ತಾರ, ಸಮಾಧಾನ ಮಾಡ್ಕೊ. ಈ ವಿಷಯನ ಇಲ್ಲಿಗೆ ಮುಗಿಸ್ಬಿಡೋಣಕ್ಕ, ಇನ್ನ ದೊಡ್ಡದ್ ಮಾಡೋದ್ ಬೇಡ, ಮರ್ಯಾದಿ ಮಂತನಿಂದ ಹೋಗುತ್ತೆ.
ಪ್ರತಿಭಾ, ನಿಜವಾಗ್ಲು ನಿನ್ ಜಾಗದಾಗ ಬೇರೆ ಯಾರ ಇದ್ದಿದ್ರ ನನ್ ಮರ್ಯಾದಿನ ನನ್ ಗಂಡನ್ ಮರ್ಯಾದಿಗೆ ಮೂರ್ ಕಾಸಿಗೆ ಹರಾಜ್ ಹಾಕ್ತಿದ್ರು. ನೀನ್ ಹಂಗ್ ಮಾಡ್ಲಿಲ್ಲ. ನೀನ ಅದನ್ನ ಎಲ್ಲಾನು ಸೊಲ್ಯೂಷನ್ ಕಂಡುಹಿಡಿಬೇಕಂತ ಹೋದೆ, ಎಲ್ಲ ನೀನ ಬಗೆಹರಿಸೋ ಪ್ರಯತ್ನ ಮಾಡ್ದೆ. ನಿಜವಾಗ್ಲು ನಿನ್ನಂತ ಒಳ್ಳೆ ಮನಸ್ಸು ಬೇರೆ ಯಾರಿಗೂ ಸಿಗಲ್ಲ, ಸಿಗಲ್ಲ ಪ್ರತಿಭಾ. ನಿನ್ನ ನಾನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೆ ಪ್ರತಿಭಾ, ಕ್ಷಮಿಸ್ಬಿಡು ಪ್ರತಿಭಾ, ಕ್ಷಮಿಸ್ಬಿಡು ನನ್ನ. ಅಕ್ಕ, ಸಮಾಧಾನ ಮಾಡ್ಕೊಳ್ಳಿ, ಬರ ಹೋಗೋಣ. ಆಗಿದ್ದಾಗೋತು. ಇನ್ನರು ಮಾವನ್ನ ಒಬ್ಬರನ್ನ ಎಲ್ಲೂ ಬಿಡಬೇಡ್ರಿ. ನಿಮ್ ಕಪ್ಪಿ ಮುಷ್ಟಿಯೊಳಗೆ ಇಟ್ಕೊಳ್ಳೋ ಪ್ರಯತ್ನ ಮಾಡ್ರಿ. ಸುಲಭಕ್ಕೆ ಮಾವನ್ ನಂಬಡ್ರಿ ದಯಮಾಡಿ. ಏನ್ ನಂಬಬೇಕು, ಏನ್ ಬಿಡ್ಬೇಕು, ನನಗಂಕರು ತಿಳಿವಲ್ದು, ನನಗಂಕರು ತಿಳಿವಲ್ದು ಪ್ರತಿಭಾ, ನಂಗಂತೂ ತಿಳಿವಲ್ದು. ಆಕಿ ಮೊದ್ಲು ಹೊಟ್ಟೆಗಿನ ಕೂಸ್ ತೆಗಸು ಪ್ರತಿಭಾ, ತೆಗಸು ಪ್ರತಿಭಾ.